ಬಸವಾದಿ ಪರಮತರನ್ನ ಸಿದ್ಧಗಂಗಾ ಗುರುಪರಂಪರೆಯನ್ನ ಭಕ್ತಿಯಿಂದ ಸ್ಮರಿಸುತ್ತ ಪ್ರಾತಸ್ಮರಣೀಯರು ಮಹಾದೀಪದೊಳಗಾದ ಪರಮ ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಶಿವ ಚೈತನ್ಯವನ್ನ ನೆನೆದು ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ವೇದಿಕೆ ಮೇಲೆ ಶರಣ ಶ್ರೀ ಶಿವಕುಮಾರ ಬಳಿಗಾರವರೇ ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡುತ್ತಿರುವಂತಹ ಕೋರಂ ಬಸವರಾಜರವರೇ ಹಾಗೂ ನಮ್ಮ ಶ್ರೀಮಠದ ಎಲ್ಲ ಹಳೆಯ ವಿದ್ಯಾರ್ಥಿಗಳೇ ಅವರ ಕುಟುಂಬ ವರ್ಗದವರೇ ನಮ್ಮ ಮಠದ ಎಲ್ಲ ಸದ್ಭಕ್ತ ಶರಣ ಬಂಧುಗಳೇ ಪ್ರೀತಿಯ ವಿದ್ಯಾರ್ಥಿಗಳೇ ವೇದಿಕೆ ಮೇಲೆ ನೆರೆದ ಮುಂದೆ ಆಸನಾಗಿರ್ತಕ್ಕಂತಹ ಎಲ್ಲ ಪರಮ ಪೂಜ್ಯ ಶ್ರೀಗಳವರಿಗೆ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸುತ್ತೇವೆ ಕಳೆದ ಗೋಷ್ಠಿಯಲ್ಲಿ ನಾವೆಲ್ಲ ಪಂಚಾಚಾರ ಏನು ಅಂತ ತಿಳ್ಕೊಂಡಿದ್ದ ನಾವು ಬಹಳ ಸಂಕ್ಷಿಪ್ತವಾಗಿ ಹೇಳುವುದಾದರೆ ಪಂಚಾಚಾರ ಎಂಬುದು ಒಂದು ಶರಣರ ಒಂದು ಪಾರಿಭಾಷಿಕ ಪದ ಅದು ಸರ್ವ ಸಮಾನತೆ ಸ್ವಾತಂತ್ರ್ಯ ಮತ್ತು ಸೋದರತ್ವ ಎನ್ನುವಂತಹ ಶ್ರೇಷ್ಠ ಮೌಲ್ಯಗಳ ಭದ್ರ ತಳಹದಿಯ ಮೇಲೆ ಶರಣರು ಕೆಟ್ಟ ಬಯಸಿದಂತಹ ಒಂದು ಸಮಾಜ ಹೊಸ ಸಮಾಜಕ್ಕೆ ವಿಧಿಸಿದ ಅರ್ಥಪೂರ್ಣವಾದಂಥ ಒಂದು ನೀತಿ ಸಂಹಿತೆಯಾಗಿರಬಹುದು ನಮ್ಮ ಶ್ರೀತರಾಗಿರ್ತಕ್ಕಂಥ ಶಿವಕುಮಾರ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ಸಾಧಕನಿಗೆ ಅತ್ಯವಶ್ಯಕವಾಗಿ ಬೇಕಾಗಿರುವಂತಹದ್ದು ಅಷ್ಟಾವರಣಗಳು ಪಂಚಾಚಾರಗಳು ಮತ್ತು ಸ್ಥಳಗಳು ಅಂತ ನಾವು ಕಳೆದ ಗೋಷ್ಠಿಗಳಲ್ಲೆಲ್ಲ ಅಷ್ಟಾವರಣದ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ತಿಳಿದುಕೊಂಡಿದ್ದೇವೆ ಕಳೆದ ಗೋಷ್ಠಿಯಲ್ಲಿ ಪಂಚಾಚಾರದಲ್ಲಿ ನಾವು ಲಿಂಗಾಚಾರದ ಬಗ್ಗೆ ನಾವು ಅರ್ಥೈಸಿಕೊಂಡಿದ್ದವು ಲಿಂಗವನ್ನಲ್ಲದೆ ಅನ್ಯವನ ಅರಿಯದಿರುವುದೇ ಲಿಂಗಾಚಾರ ಅಂತಕ್ಕಂಥ ಅನೇಕ ವಿಚಾರಗಳ ಬಗ್ಗೆ ಶರಣರು ತಮ್ಮ ನಿಲುವುಗಳನ್ನ ಯಾವ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ ಎನ್ನುವುದರ ಮೂಲಕ ನಾವು ಕಳೆದ ಗೋಷ್ಠಿಯಲ್ಲಿ ನಾವು ಚಿಂತನೆಯನ್ನ ಮಾಡಿದ್ದು ಇಂದಿನ ತಿಂಗಳ ಬೆಳಕಿನಲ್ಲಿ ಪಂಚಾಚಾರದ ಎರಡನೇ ಆಚಾರವಾಗಿರುವ ಸದಾಚಾರದ ಬಗ್ಗೆ ಅವಲೋಕಿಸಿಕೊಂಡು ಬರೋಣ ಸ್ವಲ್ಪ ಶರಣರು ಆಚಾರಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟಂತವರು ಅವರು ಭಕ್ತಿ ಸಿದ್ಧಾಂತವನ್ನ ನಿರೂಪಿಸುವ ದಾರ್ಶನಿಕರೆಲ್ಲ ಆಚಾರಕ್ಕೆ ಮಹತ್ವವನ್ನು ಕೊಟ್ಟಿದ್ದಾರೆ ಇಡೀ ಶರಣ ಸಿದ್ಧಾಂತ ಭಕ್ತಿಯ ನೆಲೆಗಟ್ಟಿನ ಮೇಲೆ ನಿಂತಿದೆ ಆದ್ದರಿಂದ ಈ ಸಿದ್ಧಾಂತದಲ್ಲಿ ವಿಚಾರಕ್ಕಿಂತ ಆಚಾರಕ್ಕೆ ಹೆಚ್ಚು ಮಹತ್ವವಿರತಕ್ಕಂಥದನ್ನ ನಾವೆಲ್ಲ ಕಾಣಬಹುದು ವಿಚಾರ ಭೌತಿಕವಾಗಿರ್ತಕ್ಕಂಥ ಒಂದು ಕಸರತ್ತು ಆದರೆ ಆಚಾರ ಆತ್ಮೋನ್ನತಿಯ ಒಂದು ಸಂಪತ್ತು ಅದು ಆಚಾರ ನಿಷ್ಠರಾದ ಕಾರಣ ಬಸವಣ್ಣನವರನ್ನ ಭಕ್ತಿ ಭಂಡಾರಿ ಎಂದು ನಾವೆಲ್ಲ ಕರೆದಿದ್ದೀವಿ ನಾವೆಲ್ಲ ಶರಣರ ಸಂಸ್ಕೃತಿಯ ಜೀವಾಳವೇ ಸದಾಚಾರ ಇದು ಜಾತಿ ಮತ ಲಿಂಗ ಪಕ್ಷ ಪಂಥ ಭೇದವಿಲ್ಲದೆ ಎಲ್ಲರೂ ಅನುಸರಿಸಿ ಆತ್ಮೋದ್ಧಾರ ಮಾಡಿಕೊಳ್ಳುವಂತ ಒಂದು ಸುಲಭ ಸಹಾಯ ಸಹಜ ಸುಯೋಗ ಅಂತಲೇ ಹೇಳ್ಬೋದು ಇದನ್ನ ಶಿವಯೋಗ ಅಂತಲೇ ನಾವು ಕರೀಬಹುದು ಅದೇ ಸದಾಚಾರ ಸದಾಚಾರ ಈ ಸದಾಚಾರ ಎನ್ನುವಂತಹ ಪದವನ್ನು ನಾವು ವಿಶ್ಲೇಷಣೆ ಮಾಡುವುದಾದರೆ ಸತ್ ಆಚಾರ ಅಂತ ಕರಿಬಹುದು ನಾವು ಹಾಗಾದರೆ ಸತ್ ಎಂದರೇನು ಪರಮಾತ್ಮನ ಸ್ಮರಣೆಯ ಸಂಕೇತ ಅದು ಸತ್ ಎಂದರೆ ಪರಮಾತ್ಮನ ಸ್ಮರಣೆಯ ಸಂಕೇತ ಅದು ಆಚಾರವೆಂಬುದು ಮಾನವರ ನಡೆ ನುಡಿ ಜೀವನ ವಿಧಾನಗಳಾದ ಸಂಕೇತ ಅದು ಮಾನವ ಜನ್ಮ ದೊರೆತಿರುವುದು ನಮಗೆಲ್ಲ ಪುಣ್ಯ ವಿಶೇಷ ಇದನ್ನ ಸದುಪಯೋಗ ಸದುಪಯೋಗಪಡಿಸಿಕೊಂಡು ಸದುಪಯೋಗ ಪಡಿಸಿಕೊಂಡು ಸುಖ ಜೀವನವನ್ನ ನಾವೆಲ್ಲ ನಡೆಸಬೇಕು ಇದಕ್ಕೆ ಬೇಕಾದಂತ ಪರಿಸರವನ್ನ ಸೃಷ್ಟಿಕರ್ತ ನಮ್ಗೀಗಾಗಲೇ ಅದನ್ನ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ಅದನ್ನು ಬಳಸಿಕೊಳ್ಳುವಂತಹ ಕ್ರಿಯಾಶೀಲ ವ್ಯಕ್ತಿತ್ವ ನಿರ್ಮಾಣ ಮಾಡುವುದೇ ಈ ಸದಾಚಾರದ ಒಂದು ಮುಖ್ಯ ಆಶಯವಾಗಿರ್ತಕ್ಕಂಥದ್ದು ನಾವು ಕಾಣಬಹುದು ಸದಾಚಾರ ತತ್ವವನ್ನು ಅರ್ಥೈಸುತ್ತ ಚನ್ನಬಸವಣ್ಣನವರು ಸಜ್ಜನ ಕಾಯಕದಲ್ಲಿ ತಂದು ಗುರುಲಿಂಗ ಜಂಗಮಕ್ಕೆ ನೀಡಿ ಸತ್ಯ ಶುದ್ಧವಾಗಿರುವುದೇ ಸದಾಚಾರ ಎಂದಿದ್ದಾರೆ ಬಸವಣ್ಣನವರ ಒಂದು ಸಾಲು ಸಾಕು ಇಡೀ ಸದಾಚಾರದ ಸತ್ವವನ್ನು ನಾವು ಅಡಗಿಸಿರ್ತಕ್ಕಂಥದ್ದು ನಾವು ಕಾಣಬಹುದು ಮತ್ತೊಮ್ಮೆ ಸಜ್ಜನ ಕಾಯಕದಲ್ಲಿ ತಂದು ಗುರುಲಿಂಗ ಜಂಗಮಕ್ಕೆ ನೀಡಿ ಸತ್ಯ ಶುದ್ಧನಾಗಿರುವುದೇ ಸದಾಚಾರ ಎಂದಿದ್ದಾರೆ ಚನ್ನಬಸವಣ್ಣನವರ ವಿವರಣೆಯನ್ನು ನಾವು ಗಮನಿಸುವುದಾದ್ರೆ ಅದರಲ್ಲಿ ಸಜ್ಜನ ಕಾಯಕ ಎನ್ನುವಂತ ಪದ ಇದೆಯಲ್ಲ ಅದು ತುಂಬಾ ಗಹನಾರ್ಹವಾದದಂತದ್ದು ಇಲ್ಲಿ ಸಜ್ಜನ ಕಾಯಕ ಎಂದರೆ ಸತ್ಯ ಶುದ್ಧವಾದ ಮಾರ್ಗದಲ್ಲಿ ಸರ್ವರ ಹಿತಕ್ಕಾಗಿ ಮಾಡುವಂತಹ ಸತ್ಕಾರ್ಯಗಳು ಪರಿಶುದ್ಧವಾದಂತಹ ಉದ್ಯೋಗಗಳೆಲ್ಲವೂ ಸಜ್ಜನ ಕಾಯಕಗಳು ಎಂದೇರಿಸಿಕೊಳ್ಳುತ್ತದೆ ಚನ್ನಬಸವಣ್ಣನವರು ಅದನ್ನೇ ಹೇಳಿರುವಂತ ಸಜ್ಜನ ಕಾಯಕಗಳು ಅಂದ್ರೆ ಅವು ಎಲ್ಲ ರೀತಿಯಾಗಿರ್ತಕ್ಕಂಥ ಪರಿಶುದ್ಧವಾಗಿರ್ತಕ್ಕಂಥ ಉದ್ಯೋಗಗಳು ಅವಲ್ಲ ಹಾಗಾದ್ರೆ ಮಾನವ ಮಾಡುವುದೆಲ್ಲವೂ ಕಾಯಕಗಳೇ ಆಗಿವೆ ಇವತ್ತು ಮನುಷ್ಯ ಎಷ್ಟೊಂದು ಕಾಯಕಗಳನ್ನ ಮಾಡ್ತಾ ಇದ್ದಾರೆ ಆದರೆ ಕಳ್ಳತನ ಕೊಲೆ ಸುಲಿಗೆ ಭ್ರಷ್ಟಾಚಾರ ಇತ್ಯಾದಿಗಳು ಬರುತ್ತವೆ ಕಾಯಕ ಅಂದ್ರೆ ಇವೆಲ್ಲ ಸೇರ್ಕೊಂಡು ಬಿಡ್ತವೆ ಇದ್ರ ಜೊತೆಗೆ ಆದರೆ ಸಜ್ಜನರು ವಿಧಿ ನಿಷೇಧವಾದ ಲೋಕ ಕಂಟಕವಾದ ಪರರ ಹಿತಕ್ಕೆ ಕಾರಣವಾದ ಕಾಯಕವನ್ನು ಮಾಡುವುದಿಲ್ಲ ಇದು ಸಜ್ಜನರ ಕಾಯಕ ಎಂದು ಕರೆಸಿಕೊಳ್ಳುವುದಿಲ್ಲ ಅವರ ಕಾಯಕದ ಗುರಿ ಸಹಜ ಸರಳ ಜೀವನದ ಸಾಧನೆಯಾಗಿದೆ ಆದರೆ ಸದಾಚಾರದಲ್ಲಿ ಕೇವಲ ಹೊಟ್ಟೆಪಾಡಿಗಾಗಿ ತಮ್ಮ ಕುಟುಂಬದ ಕ್ಷೇಮಕ್ಕಾಗಿ ಮಾಡುವ ಕಾಯಕವನ್ನ ಸದಾಚಾರ ಎನ್ನಲಾಗುವುದಿಲ್ಲ ಹಾಗಾದರೆ ಸದಾಚಾರ ಯಾವುದು ತಾನು ಸತ್ಯಶುದ್ಧವಾದ ಕಾಯಕದಲ್ಲಿ ಗಳಿಸಿದ್ದನ್ನ ಗುರುಲಿಂಗ ಜಂಗಮಕ್ಕೆ ಅರ್ಪಿಸಬೇಕು ಇದು ಸ್ವಾರ್ಥಪರನಾಗಿರಬಾರದು ಇದನ್ನು ಶರಣರು ಸತ್ಯಶುದ್ಧ ಕಾಯಕವೆಂದಿದ್ದಾರೆ ಇಂತಹ ಕಾಯಕದಿಂದ ಗಳಿಸಿದ್ದನ್ನ ಗುರುಲಿಂಗ ಜಂಗಮರಿಗೆ ವಂಚನೆ ಇಲ್ಲದೆ ಮಾಡಿ ನೀಡಿ ತೃಪ್ತನಾಗುವುದೇ ಸದಾಚಾರ ಎಂದಿದ್ದಾರೆ ಚನ್ನಬಸವಣ್ಣನವರು ಚನ್ನಬಸಮಣ್ಣನವರು ಈ ಸದಾಚಾರವನ್ನ ಸಮಯಾಚಾರವೆಂದು ಕರೆದಿದ್ದಾರೆ ಕಾಯಕದ ಫಲ ಗುರುಲಿಂಗ ಜಂಗಮಕ್ಕೆ ಅರ್ಪಿತವಾಗಬೇಕು ಗುರುವಿಗೆ ತನುವ ಕೊಟ್ಟು ಲಿಂಗಕ್ಕೆ ಮನವ ಕೊಟ್ಟು ಜಂಗಮಕ್ಕೆ ಧನವ ಕೊಟ್ಟು ಸದಾಚಾರಿಯಾಗಬೇಕು ಎನ್ನುತ್ತಾರೆ ಚನ್ನಬಸವಣ್ಣನವರು ಒಂದು ರೀತಿಯಾಗಿ ಸದಾಚಾರವನ್ನ ಈ ರೀತಿಯಾಗೂ ವಿಶ್ಲೇಷಣೆಯನ್ನು ಮಾಡ್ತಾರೆ ಜಂಗಮಕ್ಕೆ ದನವ ಕೊಟ್ಟು ಸದಾಚಾರಿ ಆಗಬೇಕು ಎನ್ನುತ್ತಾರೆ ಇಲ್ಲಿ ಗುರುವಿಗೆ ತನುವನ್ನ ಕೊಡಬೇಕು ಗುರುವಿಗೆ ಧನವನ್ನ ಕೊಡಬೇಕು ಗುರುವಿಗೆ ಮನವನ್ನ ಕೊಡಬೇಕು ಅಂತಕ್ಕಂತಹ ಮಾತನ್ನ ಯಾವ ದೃಷ್ಟಿಕೋನದಿಂದ ಹೇಳಿದ್ದಾರೆ ಚನ್ನಬಸವಣ್ಣನವರು ಅದನ್ನು ಮೊದಲು ವಿಶ್ಲೇಷಣೆ ಮಾಡುವುದಾದರೆ ಗುರುವಿಗೆ ತನು ಎಂದರೆ ನೇರ ಸೇವೆ ಎಂದೇ ವ್ಯಾಖ್ಯಾನ ಮಾಡಲಾಗುತ್ತೆ ಆದರೆ ಗುರು ತನ್ನ ಶಿಷ್ಯನ ದೈಹಿಕ ಸೇವೆಯನ್ನ ಎಂದಿಗೂ ಅಪೇಕ್ಷಿಸುವುದಿಲ್ಲ ಅವರು ಆದರೆ ಶಿಷ್ಯನ ದೇಹ ಎಲ್ಲ ರೀತಿಯ ಇಂದ್ರಿಯ ಪ್ರಚೋದನೆಗೆ ಒಳಗಾಗದೆ ಆಚಾರ ಭ್ರಷ್ಟನಾಗದೆ ಗುರುವಿನ ಹಸ್ತ ಮಸ್ತಕ ಸಂಯೋಗದಿಂದ ಪರಿಶುದ್ಧನಾಗಿ ದೇಹದ ಕ್ರಿಯೆಗಳೆಲ್ಲ ಗುರುವಿನ ಕೃಪೆಗೆ ಪಾತ್ರವಾಗಬೇಕು ಈ ದೇಹ ನನ್ನದಲ್ಲ ಇದು ಪರಮಾತ್ಮನ ಸ್ವತ್ತಂಬ ಅಂತಕ್ಕಂಥ ಭಾವದಿಂದ ಸತ್ಕಾರ್ಯಕ್ಕೆ ಗುರುಪದೇಶ ಮಾರ್ಗದಲ್ಲಿ ಬಳಸಬೇಕೆಂಬುದು ಗುರುವಿಗೆ ತನುವನ್ನ ಅರ್ಪಿಸಬೇಕು ಎಂಬುದಂತಹ ಭಾವವನ್ನು ನಾವಿದ್ರೆ ಅರ್ಥೈಸಿಕೊಳ್ಬೇಕು ಗುರುವಿಗೆ ನಾವು ಅವರನ್ನ ಸೇವೆ ಮಾಡ್ತಕ್ಕಂಥದ್ದು ಕೈಕಾಲನ್ನ ಒದ್ತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂಥ ಸೇವೆ ಅಲ್ಲ ನನ್ನ ತನುವೆಲ್ಲ ಏನಾಗಿರ್ಬೇಕು ಅಂದ್ರೆ ಅದು ಗುರುವಿಗೆ ಮೀಸಲಾಗಿರ್ಬೇಕು ಯಾವ ರೀತಿಯಾಗಿರ್ತಕ್ಕಂಥದ್ದು ಅಂದ್ರೆ ಯಾವುದೇ ಇಂದ್ರಿಯ ಪ್ರಚೋದನೆಗೆ ಒಳಗಾಗಬಾರ್ದು ಪರಿಶುದ್ಧವಾಗಿರ್ತಕ್ಕಂಥ ಮನಸ್ಸನ್ನ ನಾವು ಇಟ್ಕೊಂಡಿದ್ರೆ ಅದೇ ಗುರುವಿಗೆ ತನುವನ್ನ ನೀಡುವಂತಹದ್ದು ಅಂತಕ್ಕಂಥದನ್ನ ಚನ್ನಬಸವಣ್ಣನವರು ಈ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ ಇನ್ನ ಮುಂದುವರಿದು ಅವರು ಗುರುವಿಗೆ ತನುವ ಅರ್ಪಿಸಬೇಕೆಂಬುದರ ಭಾವ ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡಿದ್ದಾರೆ ಅಂದ್ರೆ ಈ ಇಡೀ ದೇಹ ಇದೆಯಲ್ಲ ಈ ದೇಹದ ಕ್ರಿಯೆಗಳೆಲ್ಲ ಗುರುವಿನ ಕೃಪೆಗೆ ಪಾತ್ರವಾಗಬೇಕು ಅಂತಕ್ಕಂಥದ್ದು ಅಷ್ಟೇ ಅಲ್ಲ ತನ್ನ ತನುವನ್ನ ಅರ್ಪಿಸಬೇಕೆಂಬುದರ ಭಾವ ಅದೇ ರೀತಿಯಾಗಿ ಲಿಂಗಕ್ಕೂ ತನ್ನ ಮನವನ್ನ ಲಿಂಗಕ್ಕೂ ಸಹ ತನ್ನ ಮನವನ್ನ ಅರ್ಪಿಸಬೇಕು ಎಂತಕ್ಕಂಥ ಮಾತನ್ನ ಚನ್ನಬಸವಣ್ಣನವರು ಒಂದು ಕಡೆ ಉಲ್ಲೇಖ ಮಾಡ್ತಾರೆ ಈ ಲಿಂಗಕ್ಕೆ ತನ್ನ ಮನಸ್ಸನ್ನ ಯಾವ ರೀತಿಯಾಗಿ ಅರ್ಪಣೆ ಮಾಡುವುದು ಅಂದ್ರೆ ತನ್ನ ಸರ್ವಾಂಗ ಲಿಂಗವೆಲ್ಲ ಶಿವಮಯವಾಗಬೇಕು ಈಗಾಗಲೇ ಹೇಳಿದ್ರು ಇಷ್ಟಲಿಂಗ ಪೂಜೆ ಮಾಡಬೇಕಾದ್ರೆ ನಾವು ಅದರಲ್ಲಿ ತಲ್ಲೀನರಾಗಬೇಕು ಇಡೀ ನಮ್ಮ ದೇಹವೆಲ್ಲ ಶಿವಮಯವಾಗಬೇಕು ಇಷ್ಟಲಿಂಗ ವಿಶ್ವದ ಅದು ಮನಸ್ಸು ಎಲ್ಲ ಇಂದ್ರಿಯಗಳ ಸೂತ್ರಧಾರ ಇಂತಹ ಮನಸ್ಸು ಲಿಂಗಮಯವಾಗುವುದು ಎಂದರೆ ವಿಶ್ವಮಯವಾಗುವುದು ಎಂದರ್ಥ ಇದನ್ನೇ ಚನ್ನಬಸವಣ್ಣನವರು ಹೇಳಿದರೆ ಮನವನ್ನ ಲಿಂಗಕ್ಕೆ ಅರ್ಪಿಸಬೇಕು ಎಂದು ಇನ್ನ ಧನವ ಜಂಗಮಕ್ಕೆ ಎಂದರೆ ಈ ತನು ದುಡಿಮೆಯ ಫಲ ಪರಹಿತಕ್ಕೆ ಬಳಕೆಯಾಗಬೇಕೆಂಬುದು ಅದರ ಅರ್ಥ ಇದು ಶರಣರ ನಿಲುವು ಸಹ ಆಗಿದೆ ತನ್ನ ದುಡಿಮೆಯ ದುಡಿಮೆಯನ್ನು ಜಂಗಮಕ್ಕೆ ಎಂದರೆ ಸಮಾಜಕ್ಕೆ ವಿನಿಯೋಗವಾಗಬೇಕೆಂಬುದು ಇದರರ್ಥ ಹಾಗಾಗಿ ತನು ಮನ ಮತ್ತು ಧನವನ್ನ ಸದುಪಯೋಗ ಪಡಿಸಿಕೊಳ್ಳುವುದೇ ಸಹಜಯೋಗ ಇದುವೇ ಸಮಯಾಚಾರ ಅಥವಾ ಸದಾಚಾರ ಎನ್ನುತ್ತಾರೆ ಚನ್ನಬಸವಣ್ಣನವರು ಇನ್ನೊಂದು ಕಡೆ ಬಸವಣ್ಣನವರು ತಮ್ಮ ವಚನದಲ್ಲಿ ಯಾರು ನಿಜವಾದ ಸದಾಚಾರಿ ಈ ರೀತಿಯಾಗಿ ತಮ್ಮ ವಚನದಲ್ಲಿ ವಿವರಿಸಿದ್ದಾರೆ ಸಮಯೋಚಿತದಲ್ಲಿ ಲಿಂಗಾಚನೆಯ ಮಾಡುತ್ತಿಪ್ಪನ ಸದ್ಭಕ್ತನು ಮಾಡಿದಡೆ ಮಾಡಲಿ ಮಾಡಿದಡೆ ತಪ್ಪೇನು ಆ ಜಂಗಮದ ಶಬ್ದವ ಕೇಳಿ ಪ್ರಸಾದಕ್ಕೆ ಕೈ ದುಡುಕಿದಡೆ ಅದು ಪ್ರಸಾದವಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಆ ಸಮಯೋಚಿತದಲ್ಲಿ ಬಂದ ಜಂಗಮದ ಶಬ್ದವ ಕೇಳಿ ಪ್ರಸಾದಕ್ಕೆ ಕೈ ತೆಗೆದೇ ಅದು ಲಿಂಗಕ್ಕೆ ಬೋನ ಇದು ಕಾರಣ ಕೂಡಲ ಸಂಗಮ ದೇವ ಇಂತಪ್ಪ ಸದಾಚಾರಿಗಳ ನಡೆತೋರ ಎಂದಿದ್ದಾರೆ ಅದಕ್ಕೆ ಅವರು ಇನ್ನೊಂದು ಕಡೆ ಬಹಳ ಸೂಚ್ಯವಾಗಿ ಹೇಳಿದರೆ ಲಿಂಗದ ಬಾಯಿ ಜಂಗಮವೆಂದು ಪಡಿಪದಾರ್ಥವ ನೀಡಿದರೆ ಮುಂದೆ ಸಕಲಾರ್ಥ ನೀಡುವನು ಎಂದಿದ್ದಾರೆ ಇದಿಷ್ಟು ಸಹ ಸದಾಚಾರಕ್ಕೆ ಅವರು ನೀಡಿರತಕ್ಕಂತ ಒಂದು ವ್ಯಾಖ್ಯಾನ ಅವರಷ್ಟೇ ಅಲ್ಲ ಬಸವಣ್ಣನವರು ಇಷ್ಟಕ್ಕೆ ಸುಮ್ಮನೆ ಆಗಿಲ್ಲ ಮುಂದುವರೆದವರು ಹೇಳ್ತಾರೆ ಬಸವಣ್ಣನವರ ನುಡಿಯಂತೆ ಲಿಂಗಾರ್ಚನೆಯಷ್ಟೇ ಮಹತ್ವ ಜಂಗಮ ಸೇವೆಗೆ ಅವರು ನೀಡಿದ್ದಾರೆ ಅವರು ಜಂಗಮಕ್ಕೆ ನೀಡದೆ ಬಳಸುವುದು ಅಂತ ಕರೆದಿದ್ದಾರೆ ಜಂಗಮಕ್ಕೆ ಅರ್ಪಿಸಿ ಭೋಗಿಸುವುದು ಲಿಂಗಾರ್ಪಿತ ಆದ ಕಾರಣ ಸದಾಚಾರದಲ್ಲಿ ಸತ್ಯ ಶುದ್ಧ ಕಾಯಕ ಮತ್ತು ಿದ್ದ ಗುರುಲಿಂಗ ಜಂಗಮಕ್ಕೆ ಬಳಸಬೇಕೆಂಬ ಎರಡು ಮೂಲ ಸಿದ್ಧಾಂತಗಳನ್ನು ನಿರೂಪಿಸಿದ್ದಾರೆ ಅಷ್ಟೇ ಅಲ್ಲ ಬಸವಣ್ಣನವರು ಮತ್ತೊಂದು ವಚನದಲ್ಲಿ ಸದಾಚಾರದ ತಮ್ಮ ನಡೆಯನ್ನ ಈ ರೀತಿಯಾಗಿ ಹೇಳಿದ್ದಾರೆ ನಾನು ಆರಂಭವ ಮಾಡುವೆನಯ್ಯ ಗುರುಪೂಜೆಗೆಂದು ನಾನು ವ್ಯವಹಾರವ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು ನಾನು ಪರಸೇವೆಯ ಮಾಡುವೆನಯ್ಯ ಜಂಗಮ ದಾಸೋಕೆಂದು ನಾನಾವ ಕರ್ಮಗಳ ಮಾಡಿದರೂ ಆ ಕರ್ಮ ಫಲಭೋಗವ ನೀ ಕೊಡುವೆ ಬಲ್ಲೆನು ನೀ ಕೊಟ್ಟ ದ್ರವ್ಯವ ನಿನಗಲ್ಲದೆ ಮತ್ತೊಂದು ಕ್ರಿಯೆ ಮಾಡಿನೋ ನಿಮ್ಮ ಸೊಮ್ಮಿಂಗೆ ಸಲಹುವೆ ನಿಮ್ಮ ಅಣೆ ಸಂಗಮ ದೇವ ಎಂದಿದ್ದಾರೆ ತಮ್ಮ ಎಲ್ಲ ಕಾಯಕದ ಗುರಿ ಅದು ಶಿವಾರ್ಪಿ ಅದು ಅದು ಲೋಕ ಕಲ್ಯಾಣಕ್ಕಾಗಿ ಎಂಬುದನ್ನು ಮೇಲಿನ ವಚನದಲ್ಲಿ ಬಹಳ ಸರಳವಾಗಿ ಬಸವಣ್ಣನವರು ತಮ್ಮ ವಚನದಲ್ಲಿ ನಿರೂಪಿಸಿದ್ದಾರೆ ಇದಿಷ್ಟೇ ಅಲ್ಲ ಮೈಲಾರ ಬಸವಲಿಂಗ ಶರಣರು ಸದಾಚಾರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಸೂತ್ರವನ್ನು ಕೊಟ್ಟಿದ್ದಾರೆ ಅವರು ಒಂದ್ ಕಡೆ ಮೊದಲನೇ ಸೂತ್ರದಲ್ಲಿ ಹೇಳ್ತಾರೆ ಲಿಂಗ ಪೂಜೆಯ ಮಾಡಿ ಸ್ಥಿರ ಬುದ್ಧಿ ಕರಿಗೊಂಡು ಸಂಗ್ರಹಿಸಿದ ಅರ್ಥವನ್ನೆಲ್ಲ ಗುರುಲಿಂಗ ಜಂಗಮ ಸುಭಕ್ತ ತಿಂಡಿಣಿಗೆ ವರ ಶ್ರದ್ಧೆಯೊಳು ದಾಸೋಹ ಮಾಡಲು ಸದಾಚಾರ ಎಂದಿದ್ದಾರೆ ಎರಡನೇ ಸೂತ್ರ ಹೌದು ಗುರುಕರಾಂಬುಜದೊಡಕದ ಇಷ್ಟ ಮಹಾಲಿಂಗವನು ಸರಸ ಸಂಯೋಗ ಸಮರಸ ಭಾವದಿಂದ ಹೆರಲಿಂಗದ ಹೆರಲಿಂಗದಂತಪ್ಪ ನಿಷ್ಠೆಯೇ ಸದಾಚಾರ ಎಂದಿದ್ದಾರೆ ಇನ್ನ ಮೂರನೇ ಸೂತ್ರ ತ್ರಿವಿಧ ಲಿಂಗ ಕಲ್ಪಿಸಿ ತ್ರಿವಿಧ ಪ್ರಸಾದವ ಸಾವಧಾನದಿಂದ ಪಡೆಯುವುದು ಸದಾಚಾರ ಎಂದಿದ್ದಾರೆ ನಾಲ್ಕನೇ ಸೂತ್ರ ಹರಿ ಹರಿಮಿತ್ರ ಇಹ ಖುಃಖ ಸ್ತುತಿ ನಿಂದೆಯ ಸರಿಗೊಂಡು ನಡೆದು ನಡೆದಂತೆ ನುಡಿ ಸಮನಿಸುವ ಲಿಂಗಾನುಭವ ಗೋಷ್ಠಿಯಲ್ಲಿ ಇರುವುದೇ ಸದಾಚಾರ ಇವತ್ತು ನೀವೆಲ್ಲ ಭಾಗವಹಿಸಿರ್ತಕ್ಕಂಥ ಈ ಶಿವತತ್ವನ ಶಿವತತ್ವ ಚಿಂತನಾ ಗೋಷ್ಠಿಯಲ್ಲಿ ಇದೆಯಲ್ಲ ಇವತ್ತು ನೀವು ಇಂತಹ ಲಿಂಗಾನುಭವ ಗೋಷ್ಠಿಯಲ್ಲಿ ಭಾಗವಹಿಸಿರುವುದು ನಿಮ್ಮನ್ನು ಸಹ ಸದಾಚಾರಿಗಳು ಅಂತ ಕರಿಬಹುದು ಅಂತಕ್ಕಂಥದ್ದ ಮೈದಾರ ಬಸವಲಿಂಗ ಶರಣರು ತಮ್ಮ ಸೂತ್ರದಲ್ಲಿ ವ್ಯಾಖ್ಯಾನಿಸಿದ್ದಾರೆ ಇನ್ನ ಐದನೇ ಸೂತ್ರ ಅರುಹಿನಿಂದನ ಮರತ ಲಿಂಗಾರ್ಪಿತವ ಮಾಡಿ ಶರಣ ಸತಿ ಲಿಂಗ ಪತಿಯಾಗಿ ಆನಂದಿಸುವುದು ಸದಾಚಾರ ಎಂದಿದ್ದಾರೆ ಈ ರೀತಿಯಾಗಿ ಅನವರತ ಸದಾಚಾರ ಸಂಪನ್ನರಾಗಿ ತಮ್ಮ ಸತ್ಯಶುದ್ಧ ಕಾಯಕದಿಂದ ಬಂದ ಫಲವನ್ನು ಸ್ವಾರ್ಥಕ್ಕೆ ವೈಭೋಗಕ್ಕೆ ಬಳಸದೆ ಸಮಾಜಕ್ಕೆ ವಿನಿಯೋಗ ಮಾಡಬೇಕು ಇವತ್ತೆಲ್ಲ ಬೆಳಗಿನಿಂದ ಸಂಜೆಯ ತನಕ ನಮ್ಮ ಶ್ರೀಮಠದ ಎಲ್ಲ ಹಳೆಯ ವಿದ್ಯಾರ್ಥಿ ಅವರು ತಾವು ಗಳಿಸಿದಂತಹ ಸತ್ಯ ಶುದ್ಧ ಕಾಯಕದಿಂದ ಬಂದಂತಹ ತಮ್ಮ ದ್ರವ್ಯದಿಂದ ಗುರುಗಳ ಕ್ಷೇತ್ರಕ್ಕೆ ಬಂದು ಅವರ ಭಕ್ತಿಯನ್ನು ಅರ್ಪಿಸುತ್ತಿರುವುದು ಇದು ಒಂದು ಸಹ ಸದಾಚಾರ ಎಂದಿದ್ದಾರೆ ಆತ್ಮಪುಪ್ತ ಭಾವನೆ ಏನು ಅಂದ್ರೆ ಇವೆಲ್ಲ ಸದಾಚಾರಿಗಳು ಇದು ಕೇವಲ ಒಂದು ದಿನಕ್ಕೆ ಸೀಮಿತ ಆಗಬಾರದು ಪ್ರತಿನಿತ್ಯ ಸದಾಚಾರಿಗಳಾಗಿರಬೇಕು ಶರಣರ ತತ್ವವೇ ಅಂತದ್ದು ಶರಣರು ಯಾಕೆ ಅಷ್ಟು ಹನ್ನೆರಡನೇ ಶತಮಾನದ ಶರಣರು ಇಪ್ಪತ್ತೊಂದನೇ ಶತಮಾನಕ್ಕೂ ಯಾಕೆ ಏತಕ್ಕಾಗಿ ಜೀವಂತವಾಗಿದ್ದಾರೆ ಅಂದ್ರೆ ಅವರು ನಡೆದಂತೆ ನುಡಿದರು ನುಡಿದಂತೆ ಬರೆದರು ಸುಮ್ಮನೆ ಹೇಳಿಲ್ಲ ಅವರು ತಾವು ನಡೆದದ್ದನ್ನ ಬರೆದರು ಆ ಬರೆದದ್ದಂತರ ಅವರು ನುಡಿತಾ ಇದ್ರು ಆ ರೀತಿಯಾಗಿ ಬದುಕನ್ನ ತೋರಿಸಿದಂತವರು ಹನ್ನೆರಡನೇ ಶತಮಾನದ ಶಿವಶರಣರು ಸದಾಕಾಲ ಅವರು ಸದಾಚಾರಿಗಳಾಗಿದ್ರು ಅವ್ರು ಹೇಳಿದಂಗೆ ಹಡಪದ ಅಪ್ಪಣ್ಣನಾದಿಯಾಗಿ ಅದೆಷ್ಟೋ ಶರಣರು ಹನ್ನೆರಡನೇ ಶತಮಾನದಲ್ಲಿ ಸದಾಚಾರಿಗಳಾಗಿದ್ದಂತವರು ಅವರ ಶುದ್ಧ ಅವರ ಕಾಯಕ ಪರಿಶುದ್ಧವಾಗಿರತಕ್ಕಂತಹ ನಾವು ಕಾಣಬಹುದಾಗಿತ್ತು ಈ ರೀತಿಯಾಗಿ ಇವತ್ತು ನಾವು ಸದಾಚಾರಿಗಳಾಗಬೇಕು ಅಂತಕ್ಕಂಥದ್ದು ಪಂಚಾಚಾರದ ಎರಡನೇ ಆಚಾರ ಅದು ಸದಾಚಾರವೇ ಆಗಿರುವಂತಹದ್ದು ಇವತ್ತೆಲ್ಲ ನಿಮಗೆ ಈ ಆಧುನಿಕ ಜಗತ್ತು ನಮ್ಗೆ ಗೊತ್ತಿದೆ ಇವತ್ತು ಎಲ್ಲ ಕಡೆ ಭ್ರಷ್ಟಾಚಾರ ಅಂತಕ್ಕಂಥದ್ದು ಬಹುಶಃ ಹನ್ನೆರಡನೇ ಶತಮಾನದ ಶಿವಶರಣರ ಒಂದು ಸಂದೇಶ ಇವತ್ತಿಗೆ ಪ್ರಸ್ತುತ ಅಂತಕ್ಕಂಥದ್ದು ನಾನಾದ್ರು ಭಾವಿಸ್ತಾ ಇದ್ದೀನಿ ಇವತ್ತು ಎಲ್ಲರೂ ಸಹ ಈ ಸದಾಚಾರದ ಬಗ್ಗೆ ತಿಳ್ಕೊಂಡು ಮಾಡ್ಬೇಕಾಗಿರುವಂತಹದ್ದು ನಮ್ಮ ಪರಮ ಪೂಜ್ಯ ಶಿವಕುಮಾರ ಸದಾ ಸದಾಕಾಲ ಅವರು ಸದಾಚಾರಿಗಳೇ ಆಗಿದ್ದಂತವರು ನೋಡಿ ಅವರು ಬೆಳಗಿನಿಂದ ಸಂಜೆಯವರೆಗೂ ಕಾಯಕ ಮಾಡ್ತಾ ಇದ್ರು ಅನೇಕ ವಿಧವಾಗಿರ್ತಕ್ಕಂತ ಕಾಯಕವನ್ನ ಮಾಡ್ತಾ ಇದ್ರು ಅವರು ಕಚೇರಿಯಲ್ಲಿ ಮಠದ ಎಲ್ಲ ವ್ಯವಹಾರಗಳನ್ನ ನಡೆಸುವಂತ ಕಾಯಕ ಮಾಡ್ತಾ ಇದ್ರು ಭಕ್ತಾದಿಗಳು ಭಿನ್ನಹ ಬಿಡುಗಡೆಗೆ ಕರೆದಾಗ ಅವರ ಮನೆಯಲ್ಲಿ ಇಷ್ಟದಿಂದ ಪೂಜೆಯನ್ನ ಮಾಡಿ ಅದರಿಂದ ಬಂದಂತಹ ಕಾಣಿಕೆಯನ್ನ ಅದನ್ನ ಏನ್ ಮಾಡ್ತಾ ಇದ್ರು ಶ್ರೀಮಠದ ಶ್ರೇಯೋಭಿವೃದ್ಧಿಗೆ ಬಳಸ್ತಾ ಇದ್ರು ಸಮಾಜಕ್ಕೆ ನೀಡ್ತಾ ಇದ್ರು ಮಕ್ಕಳ ಅಭಿವೃದ್ಧಿಗೋಸ್ಕರ ವಿನಿಯೋಗ ಮಾಡ್ತಾ ಇದ್ರು ಅದು ನಿಜವಾದಂತಹ ಸದಾಚಾರ ಅದು ಇವತ್ತು ಅಂತಹ ಪರಮ ಪೂಜ್ಯರೇ ನಮ್ಗೆಲ್ಲ ದಿವ್ಯ ಸಂದೇಶ ವಾಣಿ ಅವರ ನಡೆನೂ ಅಷ್ಟೇ ಶುದ್ಧವಾಗಿದ್ದಂತದ್ದು ಅವರ ಆಚಾರ ಅವರು ತೋರ್ತಾ ಇರ್ತಕ್ಕಂಥದ್ದೆಲ್ಲ ವರ್ತನೋಪದೇಶ ಅವರು ಅವ್ರು ಮಾಡ್ತಕ್ಕಂಥ ಎಲ್ಲ ವಿಧವಾಗಿರ್ತಕ್ಕಂಥ ಕ್ರಿಯೆಗಳು ಅವರ ವರ್ತನೆಯಿಂದನೇ ನಾವು ತಿಳ್ಕೊಳ್ಬೇಕಾಗಿತ್ತು ಅಂದಿನ ಸಂದರ್ಭದಲ್ಲಿ ನಾವು ಇವ್ ಯಾವುದು ಅರ್ಥ ಆಗ್ತಾ ಇರಲಿಲ್ಲ ಅಂತಕ್ಕಂಥದ್ದು ನಮ್ಗೆ ಈಗ ಅದು ಅಹ್ ಇದೆ ಅವಂತಿನ ಸಂದರ್ಭದಲ್ಲಿ ಪೂಜ್ಯರು ಇದ್ದಂತಹ ರೀತಿ ನೀತಿಗಳು ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥವ್ರು ಇವತ್ತು ಇಷ್ಟೆಲ್ಲಾ ವಿಚಾರಗಳ ನಾವು ತಿಳ್ಕೊಂಡಾಗ ಪೂಜೆಯರು ಲಿಂಗಾಚಾರಿಗಳಾಗಿದ್ದರು ಸದಾಚಾರಿಗಳಾಗಿದ್ದರು ಭೃತ್ಯಾಚಾರಿಗಳಾಗಿದ್ದರು ಗಣಾಚಾರಿಗಳಾಗಿದ್ರು ಶಿವಾಚಾರಿಗಳಾಗಿದ್ದರು ಅವರ ನಡೆ ನಮಗೆಲ್ಲ ದಾರಿದೀಪ ಆಗಬೇಕು ಅಂದರು ಇವತ್ತು ಸಿರಗುಪ್ಪ ಇಂದ ಅಷ್ಟು ದೂರದಿಂದ ಬಂದಂಥವರು ನಮ್ಮ ಶರಣಶ್ರೀ ಶಿವಕುಮಾರ್ ಬಳಿಗಾರ್ ಅವರು ನಮ್ಮ ಕೋಲಂಬಸವರಾಜ್ ಅವರು ಅವರಿಗೆ ಕರೆ ಮಾಡಿದಾಗ ನಾವು ಬರೋದಿಲ್ಲ ಅಂತಕ್ಕಂಥ ಮಾತೇ ಆಗಲಿಲ್ಲ ಅವರು ಅಷ್ಟು ದೂರದಿಂದ ಬಂದು ನಮಗೆ ಹಡಪದ ಅಪ್ಪಣ್ಣನವರ ಬಗ್ಗೆ ನಮ್ಗೆ ಒಂದಷ್ಟು ವಿಚಾರಗಳನ್ನ ತಲುಪಿಸುವಂತಹ ಒಂದು ಕಾರ್ಯವನ್ನು ಮಾಡಿದ್ದಾರೆ ಬಹುಶಃ ಹಡಪದ ಅಪ್ಪಣ್ಣ ಬಸವಣ್ಣನವರು ಹೇಳಿದಾಗ ಹಡಪದ ಅಪ್ಪಣ್ಣ ಬಸವಣ್ಣವ್ರಿಗೆ ಗುರು ಆಗಿದ್ದಂತವರು ಅಷ್ಟರ ಮಟ್ಟಿಗೆ ತಮ್ಮ ಜೀವನವನ್ನ ಸಾರ್ಥಕಗೊಳಿಸಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಶರಣರು ಇವತ್ತು ಕೇವಲ ಹಡಪದ ಅಪ್ಪಣ್ಣನ ಅಷ್ಟೇ ಅಲ್ಲ ಅವರು ಇಡೀ ಕಲ್ಯಾಣವನ್ನ ನಮ್ಮ ಮುಂದೆ ದರ್ಶನ ಮಾಡುವಂತ ಕೆಲಸವನ್ನ ಶ್ರೀಮಿತರು ಮಾಡಿದ್ದಾರೆ ಶ್ರೀಧಿತರಿಗೆ ಮಠದ ಪರವಾಗಿ ಗುರು ಪರಂಪರೆಯ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥವ್ರು ಪ್ರತಿ ಹುಣ್ಣಿಮೆಯ ಸಂದರ್ಭದಲ್ಲೂ ನಮ್ಮ ಮಠಕ್ಕೆ ಬರ್ತಕ್ಕಂಥವ್ರು ನಮ್ಮ ಮಠದ ಎಲ್ಲ ಸದ್ದುತರು ಅವರು ಸಮಯಕ್ಕೆ ಸರಿಯಾಗಿ ಈ ಕಾರ್ಯಕ್ರಮ ಯಾರು ಬರಲಿ ಬಿಡ್ಲಿ ಸರಿಯಾಗಿ ಆರು ಮೂವತ್ತಕ್ಕೆ ಇಲ್ಲಿ ಪ್ರಾರಂಭ ಆಗುತ್ತೆ ಅಂದ್ರೆ ಪ್ರತಿ ಹುಣ್ಣಿಮೆ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ನಮ್ಮ ಶರಣ ಬಂಧುಗಳು ಅವರವರ ಆಸನದಲ್ಲಿ ಆಸನಾಗಿರ್ತಕ್ಕಂಥವ್ರು ನಿಜಕ್ಕೂ ಅವರಿಗೂ ಸಹ ಈ ಸಂದರ್ಭದಲ್ಲಿ ಗುರುಪೂರ್ಣಿಮೆ ಒಂದು ವಿಶೇಷವಾಗಿರ್ತಕ್ಕಂತ ಸಂದರ್ಭ ಗುರುವಿನ ಬಗ್ಗೆ ನೆನೆಯುವುದೇ ಗುರುಪೂರ್ಣಿಮೆ ಅಷ್ಟೇ ನಮ್ಮ ಜೀವನದಲ್ಲಿ ಯಾವಾಗ ಹುಣ್ಣಿಮೆ ಬರುತ್ತೆ ಅಂದ್ರೆ ಗುರುವಿನ ದರ್ಶನವನ್ನ ಮಾಡಿದಾಗ ಗುರುವಿನ ಶ್ರೇಷ್ಠ ನಡೆನುಡಿಗಳನ್ನ ಕೇಳಿದಾಗ ಅವರಂತೆ ನಾವು ಅಲ್ಪ ಅವರಷ್ಟು ನಾವು ನಡೆಯುವುದಕ್ಕೆ ಸಾಧ್ಯ ಇಲ್ಲ ಅವರು ತೋರಿದ ಸನ್ಮಾರ್ಗಗಳಲ್ಲಿ ಒಂದಷ್ಟು ಮಾರ್ಗಗಳನ್ನ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಾಗ ನಿಜಕ್ಕೂ ನಮ್ಮ ಜೀವನ ಹುಣ್ಣಿಮೆ ಬೆಳದಿಂಗಳ ಬೆಡದಿಂಗಳಾಗತಕ್ಕಂತಹ ನಾವು ಕಾಣ್ಬೋದು ಇಂತಹ ಗುರುಪೂರ್ಣಿಗಳು ಪೂರ್ಣಿಮೆಗಳು ಅದು ಸಾಕಾರ ಆಗಬೇಕು ಅಂತಂದ್ರೆ ನಾವು ಅದೇ ರೀತಿಯಾಗಿ ಬದುಕನ್ನ ಬದುಕಿ ತೋರಿಸಬೇಕಾದಂತಹದ್ದು ಆ ನಿಟ್ಟಿನಲ್ಲಿ ನಮ್ಮ ಶರಣ ಬಂಧುಗಳು ಪ್ರತಿ ಹುಣ್ಣಿಮೆ ಕಾರ್ಯಕ್ರಮದಲ್ಲಿ ಇಲ್ಲಿ ಬಂದು ತಮ್ಮ ಬದುಕನ್ನ ಹುಣ್ಣಿಮೆಯನ್ನಾಗಿಸಿಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅವ್ರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಹೆಸರಿಸ್ತಾ ಇದ್ದೀನಿ ಬಹಳ ಮುಖ್ಯವಾಗಿ ಇವತ್ತು ಬಹಳ ದೂರ ದೂರದ ಊರುಗಳಿಂದ ಬಂದಂತವರು ನಮ್ಮ ಎಲ್ಲ ಶ್ರೀಮಠದ ಹಳೆಯ ವಿದ್ಯಾರ್ಥಿಗಳು ನಾನು ಈಗಾಗಲೇ ಅವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದೀನಿ ಹೆಚ್ಚು ಸಮಯ ಇಲ್ಲ ಅಂತಕ್ಕಂಥದ್ರಿಂದ ಅದರ ಬಗ್ಗೆ ಹೆಚ್ಚು ಮಾತನಾಡುವಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥ ನಾನು ಭಾವಿಸ್ತೀನಿ ಪೂಜ್ಯರು ದಿವ್ಯ ಸಂದೇಶವನ್ನು ಅವ್ರಿಗೆಲ್ಲರೂ ಕಳಿಸಿದ್ದಾರೆ ಅವರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇದೆ ಅಂತಕ್ಕಂಥ ನನ್ನ ಭಾವನೆಯನ್ನು ಇಟ್ಕೊಂಡು ನನ್ನ ಎರಡು ಮಾತುಗಳನ್ನು ಪೂಜ್ಯರ ಪಾದಾರ ಪಾದಾರಗಳಿಗೆ ಸಮರ್ಪಿಸುತ್ತೇನೆ ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು